ಹಾಯ್ ಸ್ನೇಹಿತರೆ, ಕರ್ನಾಟಕದ ಎಲ್ಲ ಜನತೆಗೆ ನನ್ನ ಒಂದು ನಮಸ್ಕಾರಗಳು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸುವ ಮಾಹಿತಿ ಏನಪ್ಪ ಅಂತಂದರೆ, ಇಲ್ಲಿ ಮೋದಿ ಸರ್ಕಾರದಿಂದಲೂ ಕೂಡ 2100 ರೂಪಾಯಿ ಹಣವನ್ನು ಇಲ್ಲಿ ಬರುತ್ತೆ ಸರ್ ಅಂತ ಕೆಲವು ಕಮೆಂಟ್ ಕೂಡ ಬಂದಿದ್ವು. ಮತ್ತು ಏನು ಅಂದರೆ, ಇಲ್ಲಿ mhayoudiyojane ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಕೊಡಿ ಸರ್ ಅಂತ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಿದ್ರು. ಸೊ ಅದಕ್ಕಾಗಿ ಈ ಒಂದು ವಿಡಿಯೋನ ಇಲ್ಲಿ ಮಾಡ್ತಿದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಈ ಒಂದು ಮೋದಿ ಸರ್ಕಾರದಿಂದ 2000 ರೂಪಾಯಿ 1 ವಾರ ಈ ಒಂದು ಹಣವನ್ನು ಬರುತ್ತೆ ಮತ್ತು ಎಲ್ಲ ಮಹಿಳೆಯರಿಗೂ ಬರುತ್ತಾ ಅಥವಾ ಕೆಲವೊಂದು ಮಹಿಳೆಯರಿಗೆ ಮಾತ್ರನಾ ಅಂತ ಇಲ್ಲಿ ನಿಮ್ಗಳಿಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಾದ 15ನೇ ಕಂತಿನಲ್ಲಿ ಬದಲಾವಣೆ ತರ್ತಾ ಇದೆ ಸರ್ಕಾರ. ಹಾಗೆ ಈ ಒಂದು ಎಲ್ಲ ಮಾಹಿತಿಯನ್ನು ನಿಮಗೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸಂಪೂರ್ಣವಾಗಿ ತಿಳಿಬೇಕಂದ್ರೆ ನೀವೇನು ಮಾಡ್ಬೇಕು ಅಂತ ಕೇಳೋದಾದರೆ, ಈ ಒಂದು ವಿಡಿಯೋನ ಯಾರು ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಬೇಡಿ, ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಮಾತ್ರ ಈ ಒಂದು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಬೇಕಾದ್ರೆ ಇಲ್ಲಿ ಮೊದಲನೇದಾಗಿ ನೋಡೋದಾದರೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ 14ನೇ ಕಂತಿನ ಹಣ ಅಂತೂ ಈಗಾಗಲೇ ನಿಮ್ಮ ಒಂದು ಅಕೌಂಟ್ಗಳಿಗೆ ಬಂದಿದೆ. ಅಂದರೆ 13ನೇ ತಾರೀಕು ಅಥವಾ 14ನೇ ತಾರೀಕಿನಂದು ನಿಮ್ಮ ಅಕೌಂಟಿಗೆ ಬಂದಿರ್ಬೋದು. ಯಾಕಂದರೆ ಸಾಕಷ್ಟು ಜನ ಇಲ್ಲಿ 14ನೇ ಕಂತಿನ ಹಣ ಬಂದಿದೆ ಸರ್ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ ಅಂದರೆ, ಇಲ್ಲಿ 13ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಸೊ ಅಂಥವರಿಗೆ ಇಲ್ಲಿ 13ನೇ ಕಂತಿನ ಹಣವನ್ನು ಹಾಕಿದ್ದೀವಿ ಅಂತ ಸ್ವತಃ ನಮ್ಮ CM ಸಿದ್ದರಾಮಯ್ಯನವರು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಇಲ್ಲಿ 80,000ನಷ್ಟು ಇನ್ನೂ ಜನಗಳಿಗೆ ಟೆಕ್ನಿಕಲ್ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಇಲ್ಲಿ ರಾಜ್ಯ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ 14 ಮತ್ತು 15ನೇ ಕಂತಿನ ಹಣವನ್ನು ಎರಡು ಒಟ್ಟಿಗೆ ಅಥವಾ ಹೆಚ್ಚು ಕಮ್ಮಿ ಒಂದು ವಾರದ ಅಂತರದಲ್ಲಿ ಹಾಕ್ತೀವಿ ಅಂತ ಇಲ್ಲಿ ಮಾಹಿತಿಯನ್ನು ಹೇಳಿದ್ದಾರೆ. ಇದನ್ನೇ ನೀವು 15ನೇ ಕಂತಿನ ಬದಲಾವಣೆ ಅಂತ ಕೂಡ ಅನ್ಕೋಬೋದು ಅಂತ ಇಲ್ಲಿ ರಾಜ್ಯ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದಾದ ನಂತರ ಈಗ ಎರಡನೇದಾಗಿ ನೋಡೋದಾದ್ರೆ, ಇಲ್ಲಿ ಮೋದಿ ಸರ್ಕಾರದಿಂದ mhayoudiyojane ಅಡಿಯಲ್ಲಿ 2100 ರೂಪಾಯಿ ಹಣವನ್ನು ಬರುತ್ತಾ ಇಲ್ವಾ, ಹಾಗಿದ್ರೆ ಏನಿದು ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. mhayoudiyojane ಅಡಿಯಲ್ಲಿ 2100 ರೂಪಾಯಿ ಹಣವನ್ನು ಇಲ್ಲಿ ಬರೋದು ಅಂತ ಖಂಡಿತನೇ. ಆದರೆ ಇಲ್ಲಿ ಯಾರಿಗೆ ಬರುತ್ತೆ ಮತ್ತು ಯಾಕೆ ಮತ್ತು ಯಾವ ರಾಜ್ಯಕ್ಕೆ ಅಂತ ಮೊದಲು ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಈಗ ಮಹಾರಾಷ್ಟ್ರ ರಾಜ್ಯದಲ್ಲಿ ಈಗಾಗಲೇ ಕರ್ನಾಟಕ ರೀತಿಯಲ್ಲಿ ಅಲ್ಲಿ ಕೂಡ ಇಲ್ಲಿ ಮಹಾರಾಷ್ಟ್ರದಲ್ಲಿ ಕೂಡ 2100 ರೂಪಾಯಿಯನ್ನು ಇಲ್ಲಿ ಹಣವನ್ನು ಮತ್ತು 25,000 ಪೊಲೀಸ್ ನೇಮಕಾತಿ ಮತ್ತು 25 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಒಂದು ಕೆಲವು ಗ್ಯಾರಂಟಿ ಯೋಜನೆಗಳು ಕೂಡ ಮಹಾರಾಷ್ಟ್ರದಲ್ಲಿ ನಡೀತಾ ಇದ್ದಾವೆ. ಆದರೆ ಇಲ್ಲಿ ಇದನ್ನೇ ಯೂಟ್ಯೂಬ್ದವರು ನಮ್ಮ ಒಂದು ಕರ್ನಾಟಕದಲ್ಲಿ ಬರುತ್ತೆ ಅಂತ ಹೇಳಿ ವ್ಯೂಸ್ಗೋಸ್ಕರ ಈ ಒಂದು ರೀತಿಯಲ್ಲಿ ಜನರಿಗೆ ಮೋಸ ಕೂಡ ಮಾಡ್ತಾ ಇದ್ದಾರೆ.
ಆದರೆ ಇದು ಕರ್ನಾಟಕದಲ್ಲಿ ಅಲ್ವೇ ಅಲ್ಲ ಸ್ನೇಹಿತರೆ, ಇದೊಂದು ಸುಳ್ಳು ಮಾಹಿತಿ ಹಬ್ಬಿಸುತ್ತಿದ್ದಾರೆ. ಹಾಗೆ ಯಾರು ಕೂಡ ಇದನ್ನು ನಂಬಕ್ಕೆ ಹೋಗಬೇಡಿ, ಯಾಕಂದರೆ ಇದು ಮಹಾರಾಷ್ಟ್ರದಲ್ಲಿ ನಡೀತಕ್ಕಂಥ ಗ್ಯಾರಂಟಿ ಯೋಜನೆಗಳಾಗಿರತಕ್ಕಂಥದ್ದು. ಮತ್ತು ಇದಾದ ನಂತರ ನಾನು ಮುಂದಿನ ವಿಡಿಯೋದಲ್ಲಿ KPTCL ಬಗ್ಗೆ ಅಥವಾ ಈ ಒಂದು KPTCL ಪ್ರತಿಭಟನೆಯ ಬಗ್ಗೆ ಅಪ್ಡೇಟ್ ಕೂಡ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕು ಮುಂದಿನ ವಿಡಿಯೋದಲ್ಲಿ.
ಪರೀಕ್ಷೆ ಮೂಲಕನೇ ನೇಮಕಾತಿ ಮಾಡಬೇಕು ಅಂತೇಳಿ.